ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಕನ್ಯಾ ರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಯಾರ್ಯಾರು ಕನ್ಯಾ ಲಗ್ನದಲ್ಲಿ ಹುಟ್ಟಿರ್ತೀರಾ ಅವರಿಗೆ ಈ ಒಂದು ತಿಂಗಳ ಕಾಲ ಯಾವ ಯಾವ ಗ್ರಹಗಳು ಯಾವ್ಯಾವ ರೀತಿ ಫಲ ಕೊಡುತ್ತೆ, ಒಂದು ತಿಂಗಳ ಕಾಲ ಇದು. ಕನ್ಯಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೀವು ರಾಶಿ ಚಂದ್ರ, ಕನ್ಯಾ ರಾಶಿಯಲ್ಲಿ ಚಂದ್ರನಿದ್ದು ಆ ಸ್ಥಾನದಿಂದ ನೋಡ್ಕೊಳ್ಳೋದಾದ್ರೆ, ರಾಶಿಯಿಂದ ನೋಡ್ಕೊಳ್ಳೋದಾದ್ರೆ ಕೇವಲ ನಿಮಗೆ ಒಂದು 40ರಿಂದ 50% ಅಷ್ಟೇ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ಯಾರು ಕನ್ಯಾ ಲಗ್ನದಲ್ಲೇ ಹುಟ್ಟಿರ್ತಾರೋ ಅವ್ರಿಗೆ ಹೆಚ್ಚು ಸಂಪೂರ್ಣ ಬಲ ಈ ಒಂದು ತಿಂಗಳಲ್ಲಿ ಆ ಗ್ರಹಗಳ ದಶೆ ನಡೀತಾ ಇದ್ರೆ. ಮೊದಲನೇದಾಗಿ ಎಜುಕೇಶನ್, ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಎಜುಕೇಶನ್ ನೋಡಿ, ಯಾರ್ಯಾರು ವಿದ್ಯಾರ್ಥಿಗಳಿರ್ತಾರ, ಯಾರ್ಯಾರು ಎಜುಕೇಶನ್ ಮಾಡ್ತಾ ಇರ್ತಾರೆ ಅವ್ರಿಗೆ ಕನ್ಯಾ ಲಗ್ನದವರು ಅಥವಾ ಕನ್ಯಾ ರಾಶಿ ಯಾವ ರೀತಿ ಫಲ ಇದೆ. ಲಗ್ನದಲ್ಲೇ ಕೇತು ಇದ್ದಾನೆ. ಕನ್ಯಾ ರಾಶಿಯವರಿಗೆ ರಾಶಿಯಲ್ಲೇ ಕೇತು ಕೂತ್ಕೊಂಡಿದ್ದಾನೆ. ಕೇತು ಸಾಮಾನ್ಯವಾಗಿ ಗೋಚಾರದಲ್ಲಿ ಕೇತು ಲಗ್ನದಲ್ಲೇ ಇದ್ದಾಗ ಒಂದು ಸ್ವಲ್ಪ ಏನಾಗ್ತದೆ, ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ, ಅಡಚಣೆಗಳು. ಅಂದ್ರೆ ಅವರು ಸ್ವಲ್ಪ ಗುಟ್ಟಾಗಿರ್ತಕ್ಕಂಥದ್ದು, ತುಂಬಾ ಮೂಡಿಯಾಗಿರ್ತಕ್ಕಂಥದ್ದು ಇರ್ತದೆ. ಆದರೆ ಇಲ್ಲಿ ಏನು ಪ್ಲಸ್ ಪಾಯಿಂಟ್ ಬರುತ್ತೆ ಅಂದ್ರೆ, ವಿದ್ಯಾರ್ಥಿಗಳಿಗೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಕೇತು ಮೇಲೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ, ಮತ್ತೆ ನಾಲ್ಕನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ, ಕೇಂದ್ರ ಸ್ಥಾನಗಳ ಅಧಿಪತಿ ಆಗಿರ್ತಕ್ಕಂಥವನು. ಯಾರ್ಯಾರು SSLC education ಮಾಡ್ತಾ ಇರ್ತೀರಾ, ಯಾರ್ಯಾರು PUC education ಮಾಡ್ತಾ ಇರ್ತೀರಾ, ಯಾರ್ಯಾರು ಡಿಗ್ರಿ ಹೈಯರ್ ಎಜುಕೇಶನ್ ಮಾಡ್ತೀರಾ, ಇವರ ಎಲ್ಲರಿಗೂ ಸಹ ಅತ್ಯುತ್ತಮವಾದಂಥ ರಾಜಯೋಗ ಇದು ಎಜುಕೇಶನ್ ವಿಚಾರಕ್ಕೆ. ಯಾಕೆಂದ್ರೆ ನೋಡಿ, ನಾಲ್ಕನೇ ಮನೆ ಬಂದು SSLC education, ಏಳನೇ ಮನೆ ಬಂದು PUC education, ಒಂಬತ್ತನೇ ಮನೆ ಬಂದು ಹೈಯರ್ ಎಜುಕೇಶನ್, ನಿಮಗೆ ಡಿಗ್ರಿ ಮೇಲೆ ಕೊಡ್ತಕ್ಕಂಥ ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್, ಗ್ರಾಜುಯೇಷನ್ ಎಲ್ಲ 9 10ರ ಮೇಲೆ ಬರ್ತದೆ. ಸೊ ಹಾಗಾಗಿ ನಿಮ್ಗೆ ಈ ಒಂದು ಕನ್ಯಾ ಲಗ್ನ ಅಥವಾ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಗುರು ನಿಮ್ಗೆ ಒಂಬತ್ತನೇ ಮನೇಲಿರ್ತಕ್ಕಂಥದ್ದು ಬಹಳ ಅತ್ಯಂತ ಶುಭಯುಕ್ತವಾದಂಥ ವಿಚಾರ. ಗುರು ಇಲ್ಲಿ ವಿಶೇಷವಾಗಿ ತನ್ನ ಲಗ್ನನೇ ಕನ್ಯಾ ರಾಶಿನೇ ಪಂಚಮ ದೃಷ್ಟಿಯಿಂದ ನೋಡೋದ್ರಿಂದ ಎಲ್ಲಾ ರೀತಿಯ ದೋಷಗಳನ್ನ ನಿವಾರಣೆ ಮಾಡ್ತಾನೆ ಗುರು. ಆರೋಗ್ಯದ ವಿಚಾರ ಬರುದು, ಆರೋಗ್ಯದ ವಿಚಾರ ಇರ್ಬೋದು, ದೈಹಿಕದ ವಿಚಾರ ಇರ್ಬೋದು, ದೈಹಿಕ ಒಂದು ಸಾಮರ್ಥ್ಯದ ವಿಚಾರ ಇರಬಹುದು, ಸೌಂದರ್ಯದ ವಿಚಾರ ಇರಬಹುದು, ಫೈನಾನ್ಸ್ ವಿಚಾರ ಇರಬಹುದು. ಯಾಕಂದ್ರೆ ಗುರು ಧನಕಾರಕ, ಜ್ಞಾನಕಾರಕ, ವಿದ್ಯಾಕಾರಕ ಇರೋದ್ರಿಂದ ಎಜುಕೇಶನ್ ಮಾಡ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಈ ಒಂದು ತಿಂಗಳ ಕಾಲ, ಸೆಪ್ಟೆಂಬರ್ ತಿಂಗಳ ಕಾಲ ಖಂಡಿತವಾಗ್ಲೂ ಅದ್ಭುತವಾದ ಫಲ ಕೊಡುತ್ತೆ. ಯಾಕೆ ಅಂದ್ರೆ ನಿಮ್ಗೆ ಈಗ ಬುಧ ಆಲ್ಮೋಸ್ಟ್ ಒಂದು 16-17 ದಿನಗಳ ಕಾಲ ಸಿಂಹರಾಶಿಯಲ್ಲಿ ಇರ್ತಾನೆ. ನಂತರ ಮಿಕ್ಕಿರ್ತಕ್ಕಂಥ 13 ದಿನಗಳ ಕಾಲ ಏನು ನಿಮ್ಗೆ ಕನ್ಯಾ ರಾಶಿಗೆ ಬುಧ ಬರೋದ್ರಿಂದ, ಯಾರ ಕನ್ಯಾ ರಾಶಿಯವರಿಗೆ ಬುಧ ಬಂದು ಉಚ್ಚನಾಗುತ್ತಾನೆ, Kanya ರಾಶಿಯಲ್ಲಿ ಬುಧ ಉಚ್ಚನಾಗುವ ಕಾರಣ, ಸ್ವಕ್ಷೇತ್ರ ಆಗುವ ಕಾರಣ, ಆ ಬುಧ ಮತ್ತೆ ಕೇತುವಿನ ಮೇಲೆ ಗುರುವಿನ ಪಂಚಮ ದೃಷ್ಟಿ ಬೀಳೋದ್ರಿಂದ ಇದು ಹೈಯರ್ ಎಜುಕೇಶನ್ಗೆ, ಸರ್ಕಾರಿ ಉದ್ಯೋಗಕ್ಕಿರ್ಬೋದು, ಧನಪ್ರಾಪ್ತಿಗೆ, ಆರೋಗ್ಯ ವೃದ್ಧಿಗೆ ಎಲ್ಲದಕ್ಕೂ ಅತ್ಯಂತ ಶುಭಯೋಗ ಆಗ್ತದೆ. ಹಾಗಾಗಿ ನೋಡ್ಕೊಳ್ಳಿ. ಮಾತ್ರ ಸಪ್ತಮದಲ್ಲಿ ರಾಹು ಇರತಕ್ಕಂಥದ್ದು ಯಾರಾದ್ರೂ ಅಕಸ್ಮಾತಾಗಿ ಪ್ರೀತಿ ಪ್ರೇಮ ಉಂಟಾಗ್ತಕ್ಕಂಥದ್ದು ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನದವ್ರಿಗೆ ಈ ಪ್ರೀತಿ ಪ್ರೇಮ ಬೀಳ್ತಕ್ಕಂಥದ್ದು, ಆ ಒಂದು ಕೆಲವೊಂದು ವಿಚಾರಗಳು ಬರುತ್ತೆ, ಅದು ಹೇಳ್ತೀನಿ ಯಾವ ರೀತಿ ಅಂತ. ಹಾಗಾಗಿ ಎಜುಕೇಶನ್ಗೆ ತುಂಬಾ ರಾಜಯೋಗ ಇದೆ. ಇನ್ನು ಎರಡನೇದು ಉದ್ಯೋಗ. ಇನ್ನು ಉದ್ಯೋಗ ವಿಚಾರಕ್ಕೆ ಬರೋದಾದ್ರೆ ನೋಡಿ, ನಿಮ್ಗೆ ಆಕ್ಚುಲಿ ನೋಡೋಕೋದ್ರೆ ಇಲ್ಲಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಕುಜ ಕನ್ಯಾ ಲಗ್ನ ಅಥವಾ ಕನ್ಯಾ ರಾಶಿಯವರಿಗೆ 10ನೇ ಭಾವಕ್ಕೆ ಬಂದು ಕೂತ್ಕೋಬಿಟ್ಟ. 10ನೇ ಮನೆ ಅಧಿಪತಿ ಇಲ್ಲಿ 12ಕ್ಕಿರ್ತಾನೆ 15 ದಿವಸಗಳ ಕಾಲ. ಆದ್ರೆ ಆಗ ಏನಾಗ್ತದೆ, 8ನೇ ಮನೆ ಅಧಿಪತಿ 3ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ನಿಮ್ಗೆ 10ನೇ ಭಾವಕ್ಕೆ ಬರೋದ್ರಿಂದ ಸ್ವಲ್ಪ ಉದ್ಯೋಗದಲ್ಲಿ ಸ್ಥಿರತೆ ಇರೋದಿಲ್ಲ, ಚೇಂಜಸ್ ಆಗೋದು. ಈ ಕೆಲಸ ಮಾಡೋಣ ಅಥವಾ ಆ ಕೆಲಸ ಮಾಡೋಣ, ಯಾವುದು ಮಾಡೋಣ ಅನ್ನೋ ಡಿಸಿಷನ್ಸ್ ಅಲ್ಲಿ ನೀವು ಸ್ವಲ್ಪ ಕಾಲ ಕಳೆದು ಬಿಡ್ತೀರಾ, ಅಥವಾ ಮಾಡ್ತಾ ಇರ್ತಕ್ಕಂಥ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ, ಅಥವಾ ಇನ್ಯಾವುದಾದ್ರು ಪ್ರೆಷರ್ ಬೀಳ್ತಕ್ಕಂಥದ್ದು. ಯಾಕೆಂದ್ರೆ ಕುಜ ಅಷ್ಟಮಾಧಿಪತಿಯಾಗಿ 10ನೇ ಭಾವ ಕರ್ಮಸ್ಥಾನದಲ್ಲಿ ಕೂತ್ಕೊಂಡು ಕನ್ಯಾ ಲಗ್ನನ ಅಥವಾ ಕನ್ಯಾ ರಾಶಿನೇ ನೋಡ್ತಾ ಇದ್ದಾನೆ 4ನೇ ದೃಷ್ಟಿಯಿಂದ. ಇದು ಸ್ವಲ್ಪ ಡೇಂಜರಸ್. ಇದು ಮಾನಸಿಕವಾಗಿ ಹಿಂಸೆ ಆಗ್ತಕ್ಕಂಥದ್ದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥದ್ದು, BP rice ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಚೇಂಜಸ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಉದ್ಯೋಗದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದು ಸ್ವಲ್ಪ ಕಾಟ ಕೊಡುತ್ತೆ. ಆ ಒಂದು ಕಾರಣಕ್ಕೆ ನೀವು ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಕುಜಗ್ರಹದ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು, ವಿಶೇಷವಾಗಿ ದಾನದ ರೂಪದಲ್ಲಿ ತೊಗರಿ ಬೇಳೆ ಅಥವಾ ಬೆಲ್ಲನ ನೀವು ಶಿವನ ಟೆಂಪಲ್ ಅಲ್ಲಾದ್ರೂ ಸರಿ, ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಅಲ್ಲಾದ್ರೂ ಕೊಟ್ಟು ಆ ಒಂದು ದೋಷನ ಪರಿಹಾರ ಮಾಡ್ಕೋಬಹುದು. ನಂತರ ಇನ್ನು ಧನದ ವಿಚಾರ, ಫೈನಾನ್ಸ್, ದುಡ್ಡು ವಿಚಾರಕ್ಕೆ ಬರೋದಾದ್ರೆ ನಿಮ್ಗೆ ಆಕ್ಚುಲಿ ಈಗ ಪ್ರೆಸೆಂಟ್ ನಿಮ್ಗೆ ಶುಕ್ರ ನೀಚನಾಗಿದ್ದಾನೆ. ಕನ್ಯಾ ಅಥವಾ ಕನ್ಯಾ ಲಗ್ನ ಅಥವಾ ಕನ್ಯಾ ರಾಶಿಯವರಿಗೆ ಲಗ್ನದಲ್ಲೇ ಶುಕ್ರ ಇರೋದು ನಿಮ್ಗೆ ಸೆಪ್ಟೆಂಬರ್ 19ನೇ ತಾರೀಕುವರೆಗೂ ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಸ್ಥಿರತೆ ಇರೋದಿಲ್ಲ, ನಿಲ್ಲೋದಿಲ್ಲ ದುಡ್ಡು ಕೈಯಲ್ಲಿ. ದುಡ್ಡು ಬರ್ತಾ ಇರುತ್ತೆ, ಯಾಕಂದ್ರೆ ಧನಕಾರಕ ಗುರು ತುಂಬಾ ಚೆನ್ನಾಗಿರೋದ್ರಿಂದ ಫೈನಾನ್ಸ್ ಆಗಿ ದುಡ್ಡು ತುಂಬಾ ಬರ್ತಾ ಇರ್ತದೆ. ತಂದೆ ಕಡೆಯಿಂದ ಫೆಸಿಲಿಟಿ ಸಿಗ್ತಾ ಇರ್ತದೆ, ಸಂಬಂಧಿಕರ ಕಡೆಯಿಂದ ಸಹಾಯ ಸಿಗ್ತಕ್ಕಂಥದ್ದು, ಸ್ನೇಹಿತರಿಂದ ಲಾಭ ಆಗ್ತಕ್ಕ, ಸ್ನೇಹಿತರಿಂದ ಸ್ವಲ್ಪ ದುಡ್ಡು ಸಹಾಯ ಸಿಗ್ತಕ್ಕಂಥದ್ದು, ಎಲ್ಲಾ ಫೆಸಿಲಿಟಿ ಇರುತ್ತೆ. ಆದರೆ ಇಲ್ಲಿ ಧನಕಾರಕ ಧನಸ್ಥಾನಾಧಿಪತಿ ಶುಕ್ರ ಏನಾಗ್ತಾನೆ, ನೀಚನಾಗಿರುವ ಕಾರಣ ಸ್ವಲ್ಪ ಅದು ಏನಾಗ್ತದೆ, ದುಡ್ಡು ಸೇವಿಂಗ್ ಮಾಡೋದಕ್ಕಿರ್ಬೋದು, ಆ ದುಡ್ಡಿನಿಂದ ಸ್ವಲ್ಪ ಏನಾದ್ರೂ ನೀವು ವಸ್ತುಗಳು ಖರೀದಿ ಮಾಡೋದಕ್ಕೆ ದುಂದು ವೆಚ್ಚ ಆಗ್ತಕ್ಕಂಥದ್ದು, ಆ ರೀತಿಯಾಗಿ ಪೋಲಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಆದರೆ ಸೆಪ್ಟೆಂಬರ್ 19ರಿಂದ ಶುಕ್ರ ಎರಡನೇ ಮನೆ ಧನಸ್ಥಾನಕ್ಕೆ ಬರೋದ್ರಿಂದ ಅದ್ಭುತವಾದ ಫಲ ಕೊಡುತ್ತಾನೆ. ಖಂಡಿತವಾಗ್ಲೂ 19ರಿಂದ ಆಚೆಗೆ ನಿಮ್ಗೆ ದುಡ್ಡು ಸಿಕ್ಕಾಪಟ್ಟೆ ಸೇವಿಂಗ್ಸು ಆಗ್ತದೆ, ಒಂದಷ್ಟು ದುಡ್ಡು ನಿಮ್ ಕೈಯಲ್ಲಿ ಉಳಿತಕ್ಕಂಥ ಯೋಗ ಬಂದೇ ಬರ್ತದೆ. ಸೊ ಫೈನಾನ್ಸ್ ವಿಚಾರಕ್ಕೆ ಏನ್ ತೊಂದರೆ ಇಲ್ಲ, ಖಂಡಿತವಾಗ್ಲೂ ಅದು ಕೂಡ ಅಭಿವೃದ್ಧಿ ಆಗ್ತದೆ. ಇನ್ನು ಭೂಮಿ ಯೋಗ, ಭೂಮಿ ಅಂದ್ರೆ ಇಲ್ಲಿ ಸೈಟ್ ತಗೊಳ್ಳೋದಿರ್ಬೋದು, ಮನೆ ಕಟ್ಟೋದಿರ್ಬೋದು, ಲ್ಯಾಂಡ್ ಖರೀದಿ ಮಾಡೋದಿರ್ಬೋದು, ಅಥವಾ ಲ್ಯಾಂಡ್ ಸೇಲ್ ಮಾಡಿ ದುಡ್ಡು ಪ್ರಾಪ್ತಿ ಆಗ್ತಕ್ಕಂಥದ್ದು. ಯಾರಾದ್ರೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರೆ ಯಾವ ರೀತಿ ಯೋಗಗಳಿದೆ, ವಿಶೇಷವಾಗಿ ಬಿಸ್ನೆಸ್, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅವರಿಗೆ ಲಾಭನೇ ಇದೆ ಈ ಸರಿ ಕನ್ಯಾ ಲಗ್ನದ ಕನ್ಯಾ ರಾಶಿಯವರಿಗೆ. ಆದ್ರೆ ಹಿತಶತ್ರುಗಳ ಕಾಟ ಜಾಸ್ತಿ ಇರುತ್ತೆ.
ಬೇಗನೆ ಕೈಗೆ ಬರೋದು ಬಾಯಿಗೆ ಬರೋದಿಲ್ಲ, ಆ ರೀತಿ ಆಗ್ತಾ ಇರ್ತದೆ. ಫಾರ್ ಎಕ್ಸಾಂಪಲ್, ಇನ್ನೇನು ಆಯ್ತು, ಡೀಲ್ ಮುಗೀತು, ಅಥವಾ ಮನೆ ತಗೊಳ್ತಾ ಇದೀವಿ, ಸೈಟ್ ತಗೊಳ್ತಾ ಇದ್ವಿ, ಅಥವಾ ಲ್ಯಾಂಡು ಮಾರ್ತಾ ಇದೀವಿ ಅಂದ್ರೆ ಇನ್ನೇನಾದ್ರೂ ಸ್ವಲ್ಪ ಅಡಚಣೆ ಆಗ್ತಕ್ಕಂಥದ್ದು, ಡೇಟ್ ಮುಂದಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ಇನ್ಯಾರಾದ್ರೂ ಬಂದು ತಕರಾರು ತೆಗಿತಕ್ಕಂಥ ಸಮಸ್ಯೆ ಇರ್ತದೆ. ಆದ್ರೆ ಫೈನಲ್ ಆಗಿ ಅದು ನಿಧಾನಕ್ಕೆ ಹಂತ ಹಂತವಾಗಿ ಪ್ರೋಸೆಸ್ಸು ಸ್ವಲ್ಪ ಇವಾಗ ಆಗತ್ತ ಕೆಲಸ ಇನ್ನು ಮೂರ್ನಾಲ್ಕು ದಿನ ಬಿಟ್ಕೊಂಡು ಆಗ್ತಕ್ಕಂಥ ಒಂದು ಯೋಗ ಇರ್ತದೆ. ಸೊ ಹಾಗಾಗಿ ಭೂಮಿ ಇದಕ್ಕೂ ಏನಕ್ಕೂ ತೊಂದರೆ ಉಂಟಾಗೋದಿಲ್ಲ, ಸ್ವಲ್ಪ ಲೇಟ್ ಪ್ರೊಸೆಸ್ ಇರುತ್ತೆ. ಇನ್ನು ನಂತರ ಸಂತಾನದ ವಿಚಾರಕ್ಕೆ ಬರೋದಾದ್ರೆ, ಈಗ ನೋಡಿ, ಪಂಚಮಾಧಿಪತಿ ಶನಿ ವಕ್ರಕ್ಕೆ ಹೋಗಿ ಕೂತ್ಬಿಟ್ಟಿದ್ದಾನೆ, ಆರನೇ ಮನೆಗೂ ವಕ್ರ ಆಗಿದ್ದಾನೆ. ಇಲ್ಲಿ ಆ ಪಂಚಮಕ್ಕೆ ಗುರುವಿನ ದೃಷ್ಟಿ ಇರೋದ್ರಿಂದ ಅದೇ ಪಂಚಮಕ್ಕೆ ಕುಜನ ಅಷ್ಟಮ ದೃಷ್ಟಿನೂ ಸಹ ಇದೆ. ಹಾಗಾಗಿ ಈ ಯಾರಿಗಾದ್ರೂ ಪ್ರೆಗ್ನೆನ್ಸಿ ಇರೋರಿಗಿರ್ಬೋದು, ಮದುವೆಯಾಗಿ ಹೊಸದಾಗಿ ಸಂತಾನ ಆಗ್ತಕ್ಕಂಥ ಚಾನ್ಸ್ ಇರೋರಿಗಿರ್ಬೋದು, ಸ್ವಲ್ಪ ಕನ್ಯಾ ಲಗ್ನ ಅಥವಾ ಕನ್ಯಾ ರಾಶಿಯವರಿಗೆ ಒಂದು ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು ಅಥವಾ ಅಬಾರ್ಷನ್ ಆಗ್ತಕ್ಕಂಥ ಚಾನ್ಸಸ್ ಸಹ ಇರ್ತದೆ. ಆದರೆ ಗುರುವಿನ ದೃಷ್ಟಿ ಒಂಬತ್ತನೇ ದೃಷ್ಟಿ ನೀಚ ಸ್ಥಾನ ಆಗಿರೋದ್ರಿಂದ ಅದು ಫಲ ಬ್ಯಾಲೆನ್ಸ್ ಆಗೋದಿಲ್ಲ, ಸ್ವಲ್ಪ ಟ್ರಬಲ್ ಮಾಡುತ್ತೆ. ಹಾಗಾಗಿ ಅದೊಂದು ಸ್ವಲ್ಪ ದೋಷಕಾರಿ ಆಗ್ತದೆ, ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ನಂತರ ಇನ್ನ ಆರೋಗ್ಯದ ವಿಚಾರ ಬರೋದಾದ್ರೆ, ಸಾಮಾನ್ಯವಾಗಿ ಲಗ್ನದಲ್ಲೇ ಕೇತು ಇದ್ದು ಗುರುದೃಷ್ಟಿಯಿಂದ ಸೇಫ್ ಆಗ್ತದೆ. ಆದರೆ ರಾಹು ಸಪ್ತಮದಲ್ಲಿರ್ತಕ್ಕಂಥದ್ದು ವಾಟರ್ ಇನ್ಫೆಕ್ಷನ್, ಯೂರಿನರಿ ಇನ್ಫೆಕ್ಷನ್ ಇರ್ಬೋದು, ಆ ಜ್ವರ ಬರ್ತಕ್ಕಂಥದ್ದು, ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಕುಜನ ನಾಲ್ಕನೇ ದೃಷ್ಟಿ ಸಹ ಇರೋದ್ರಿಂದ ಆ ಒಂದು ಸಣ್ಣ ದೋಷ ಇರುತ್ತೆ. ಜ್ವರ ಬಂದವ್ರು ಬರೋದು, ವೈರಲ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ವಾಟರ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಈ ಸಣ್ಣ ಒಂದು ಸಮಸ್ಯೆ ಬಿಟ್ರೆ ಇನ್ಯಾವುದೋ ನಿಮ್ಗೆ ಕೆಟ್ಟದ ಏನು ಕಾಟ ಕೊಡ್ತಕ್ಕಂಥ ಯೋಗ ಇರೋದಿಲ್ಲ. ಸೊ ಆರೋಗ್ಯದ ಅದೊಂದು ವಿಚಾರ ನೋಡ್ಕೋಬೇಕಾಗ್ತದೆ. ಇನ್ನು ಈ ಮದುವೆ ಅಂದ್ರೆ ಇಲ್ಲಿ ಪ್ರೀತಿ, ಪ್ರೇಮ, ಮ್ಯಾರೇಜ್ ಲೈಫ್, ಮದುವೆ ಆಗಿರ್ತಕ್ಕಂಥವ್ರು, ಆಗ್ಬೇಕು ಅನ್ಕೊಂಡಿರ್ತಕ್ಕಂಥವ್ರಿಗೆ ಯಾವ ರೀತಿ ಯೋಗ ಅನ್ನೋದಾದ್ರೆ, ಏಳನೇ ಮನೆ ಅಧಿಪತಿ ಒಂಬತ್ತಕ್ಕೆ ಬಂದ ಮದುವೆಗೆ ಅನುಕೂಲ ಆಗ್ತದೆ. ಆದರೆ ರಾಹು ಇರುವ ಕಾರಣ ಸ್ವಲ್ಪ ಅಡಚಣೆಗಳು, ಮದುವೆ ಡಿಲೇ ಆಗ್ತಕ್ಕಂಥದ್ದು ಇರ್ಬೋದು, ಮದುವೆ ಆಗ್ತಾ ಇದ್ದ ಮಟ್ಟಿಗೆ ಯಾವ್ದೋ ಬಂದು ತಕರಾರು ತೆಗಿತಕ್ಕಂಥದ್ದು, ಅಥವಾ ಸ್ವಲ್ಪ ಅನ್ಯೋನ್ಯತೆ ವಿಚಾರದಲ್ಲಿ ಜಗಳ ಮಾಡ್ಕೊಳ್ತಕ್ಕಂಥದ್ದು, ಈ ಎಲ್ಲಾ ಸ್ವಲ್ಪ ಕಷ್ಟಗಳನ್ನ ಅನುಭವಿಸಿ ಮದುವೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆದ್ರೆ ಪ್ರೀತಿ ಪ್ರೇಮ ಲವ್ ಮ್ಯಾರೇಜ್ ಆಗೋರಿಗೆ ಖಂಡಿತವಾಗ್ಲೂ ಇದು ಅಕಸ್ಮಾತ್ ಲವ್ ಆಗ್ಬಿಡ್ತಕ್ಕಂಥದ್ದು. ಅವ್ರಿಗೆ ಮದುವೆ ಮನೇಲಿ ಒಂದು ಮದುವೆ ನೋಡಿದ್ರೆ ಇವರೇ ಒಂದು ಸಪ್ರೇಟ್ ಆಗಿ ಅಥವಾ ಇವರೊಂದು ಆಲ್ರೆಡಿ ಮದುವೆ ಲವ್ ಮಾಡಿ ಮದುವೆ ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತಕ್ಕಂಥದ್ದು ಇರ್ಬೋದು. ಅಥವಾ ಮದುವೆ ಆಗಿರ್ತಕ್ಕಂಥವ್ರಿಗೆ ಈ ಒಂದು ಸಪ್ತಮ ಭಾವದಲ್ಲಿ ರಾಹು ಇರ್ತಕ್ಕಂಥದ್ದು ಏನಾಗ್ತದೆ, ಸಾಮಾನ್ಯವಾಗಿ ಇಲ್ಲಿ ಕೇತು ರಾಹು ಕಾಂಬಿನೇಷನ್ನು ಡಿಸ್ಟರ್ಬೆನ್ಸ್ ಮಾಡುತ್ತೆ ಅವ್ರಿಗೆ. ಸ್ವಲ್ಪ ಮನಸ್ತಾಪಗಳು, ಜಗಳಗಳಿರ್ತಕ್ಕಂಥದ್ದು, ಅಥವಾ ಬೇರೆಯವರ ಒಂದು ಸಂಬಂಧ ಅಲ್ಲಿ ಬರ್ತಕ್ಕಂಥದ್ದು, ಈ ಒಂದು ತಾಪತ್ರಯಗಳು ಉಂಟು ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆದರೆ ಗುರು ಒಂಬತ್ತರಲ್ಲಿ ಇದ್ಕೊಂಡು ಕೇತುನ ಅಥವಾ ಈ ಲಗ್ನನ ಗುರು ಒಂಬತ್ತನೇ ದೃಷ್ಟಿ ಐದನೇ ದೃಷ್ಟಿಯಿಂದ ನೋಡೋದ್ರಿಂದ ಆ ದೋಷಗಳನ್ನ ಸ್ವಲ್ಪ ನಿವಾರಣೆ ಮಾಡಿ ರಿಲೀಫ್ ಕೊಡ್ತಾನೆ. ಸೊ ಹಾಗಾಗಿ ಮದುವೆ ಮಾಡ್ಕೊಳ್ಳೋರ್ಗೂ ತೊಂದರೆ ಇಲ್ಲ. ಈ ಪ್ರೀತಿ ಪ್ರೇಮ ವಿಚಾರಕ್ಕಂತೂ ತುಂಬಾ ಜಾಸ್ತಿನೇ ಎಫೆಕ್ಟ್ ಆಗ್ತದೆ ಈ ಒಂದು ಸೆಪ್ಟೆಂಬರ್ ತಿಂಗಳು kanyarashi ಅಥವಾ ಕನ್ಯಾ ಲಗ್ನದವ್ರಿಗೆ. ಸೊ ಹಾಗಾಗಿ ಸ್ವಲ್ಪ ಆರೋಗ್ಯ, ಸಂತಾನ, ಮದುವೆ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದ್ರ ಬಿಟ್ಟರೆ ಈ ಸೆಪ್ಟೆಂಬರ್ ತಿಂಗಳು ಗುರುಬಲ ಇದೆ, ಆಮೇಲೆ ಆರನೇ ಮನೆ ಶನಿ ಬಲ ಇದೆ, ಮತ್ತೆ ವಿಶೇಷವಾಗಿ ಶುಕ್ರ ಸೆಪ್ಟೆಂಬರ್ ಆಚೆ ಶುಕ್ರನ ಬಲ ಬರೋದ್ರಿಂದ ಫೈನಾನ್ಸ್ಗೆ, ಎಜುಕೇಷನ್ಗೆ, ಮ್ಯಾರೇಜ್ಗೆ ಇರ್ಬೋದು, ಅಥವಾ ವಿಶೇಷವಾಗಿ ಇಲ್ಲಿ ಬಿಸ್ನೆಸ್ಗೆ. ಸ್ವಲ್ಪ ಬಿಸ್ನೆಸ್ಸಲ್ಲಿ ಸ್ವಲ್ಪ ನೀವು ಸಂಕಷ್ಟಗಳನ್ನು ಅನುಭವಿಸ್ತೀರಾ, ಅಪ್ ಅಂಡ್ ಡೌನ್ಸ್ ಇರುತ್ತೆ. ಆದರೆ ವಿಶೇಷವಾಗಿ ಎಜುಕೇಷನ್ ಮಾತ್ರ ಅದ್ಭುತವಾದ ಫಲ ಇದ್ದೇ ಇದೆ. ಶುಭ ಕಾರ್ಯಗಳಿಗೂ ಒಂದು ಒಳ್ಳೆ ಫಲ ಕೊಡುತ್ತೆ. ಫೈನಾನ್ಸ್ ದುಡ್ಡು ಬರೋದಕ್ಕೆ, ದುಡ್ಡು ಕೂಡಿಡೋದಕ್ಕೆಲ್ಲ ತುಂಬಾ ಅನುಕೂಲ ಮಾಡಿಕೊಡುತ್ತೆ ಈ ಸೆಪ್ಟೆಂಬರ್ ತಿಂಗಳು. ಈ ಸೆಪ್ಟೆಂಬರ್ ತಿಂಗಳು ಕನ್ಯಾ ರಾಶಿಯವರಿಗೆ ಅಥವಾ ಕನ್ಯಾ ಲಗ್ನದವರಿಗೆ. ಸೊ ನೋಡ್ಕೊಳ್ಳಿ. ಈ ಒಂದು ಸಣ್ಣ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.